ಎಕೋ ಬರ್ತದೆ.
ಆ, ನಾನು ಮುಖ್ಯ ಚುನಾವಣಾಧಿಕಾರಿ ಆಗಿದ್ದೀನಿ karnataka ದ. ನಮ್ಮ ಜೊತೆ ನಮ್ಮ ಅಡಿಷನಲ್ ಸಿ ಒ ಆರ್ ವೆಂಕಟೇಶ್ ಮತ್ತು ಇನ್ನೊಬ್ಬರು ಅಡಿಷನಲ್ ಸಿ ಒ ಕೂರ್ಮರ ನಮ್ಮ ಜೊತೆ ಇದ್ದಾರೆ. ಸೊ ನಾವು ನಾಡಿದ್ದು ಶುಕ್ರವಾರ ಇಪ್ಪತ್ತಾರನೇ ತಾರೀಕು ಈ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಲಿಕ್ಕೆ ಮತ್ತು ಫೇಸ್ ತ್ರೀದು ಕೂಡ ನಮ್ಮದು ವೋಟರ್ ರೋಲ್ ಫೈನಲ್ ಆಯಿತು, ಅದ್ರ ಬಗ್ಗೆ ಕೂಡ ನಮಗೆ ಮಾಹಿತಿ ಕೊಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಆಲ್ರೆಡಿ ಪ್ರೆಸ್ ನೋಟ್ ತಮಗೆಲ್ಲ ಸರ್ಕ್ಯುಲೇಟ್ ಆಗಿದೆ. ನಮ್ಗೆ ಸ್ವಲ್ಪ ಮೇಜರ್ ಇಶ್ಯೂ, ಮೇಜರ್ ಪಾಯಿಂಟ್ಸ್ ಏನಿದೆ ತಮಗೆ ಹೇಳ್ಕೊಳ್ತೇನೆ. ಈಗ ಫೇಸ್ ತ್ರೀ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಏನಿದೆ, ಆ, ಚಿಕ್ಕೋಡಿ, ಬೆಳಗಾಂ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಅಂಡ್ ಶಿವಮೊಗ್ಗ, ಇದರದ್ದು ಎಲೆಕ್ಷನ್ ರೋಲ್ ಫೈನಲ್ ಆಯಿತು ಈಗ. ಸೊ ಈ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಟೋಟಲ್ ವೋಟರ್ಸ್ ಸಂಖ್ಯೆ ಎರಡು ಕೋಟಿ ಐವತ್ತೊಂಬತ್ತು ಲಕ್ಷ ಹದಿನೇಳು ಸಾವಿರ ನಾಲ್ನೂರ ತೊಂಬತ್ಮೂರು, two crore fifty nine lakh seventeen thousand four hundred ninety voters for the phase three fourteen parliamentary constituency. Service voter in these part is thirty-five thousand four hundred sixty-five. Service voter ಸೇರಿದರೆ ಟೋಟಲ್ ಎಲೆಕ್ಟರ್ಸ್ ಆಗ್ತಾರೆ two crore fifty nine lakh fifty two thousand nine hundred fifty eight and four hundred eighteen are overseas electors, ಸಾಗರೋತ್ತರ ಆ, ಮತದಾರರು. ಮತ್ತೆ ಫಸ್ಟ್ ಟೈಮ್ ವೋಟರ್ಸ್ ತಾವು ನೋಡಿದರೆ ಆರು ಲಕ್ಷ ತೊಂಬತ್ತು ಸಾವಿರ ಒಂಬೈನೂರ ಇಪ್ಪತ್ತೊಂಬತ್ತು first time voters. Eighty five plus voters ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ. ಪರ್ಸನ್ ವಿತ್ ಡಿಸಬಿಲಿಟಿ ದಿವ್ಯಾಂಗ ಮತದಾರರು ಮೂರು ಲಕ್ಷ ನಲವತ್ತ್ಮೂರು ಸಾವಿರ ಮತದಾರರು. ಮತ್ತೆ ಆ, ಯಾವುದು ಪ್ರಿಮಿಟಿವ್ ಟ್ರೈಬಲ್ ಗ್ರೂಪ್ಸ್ ಈ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಯಾರೂ ಇಲ್ಲ. ಈ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿಲಿ ಬಿಗ್ಗೆಸ್ಟ್ ಕಾನ್ಸ್ಟಿಟ್ಯೂನ್ಸಿ ಮತದಾರ ಸಂಖ್ಯೆ ನೋಡಿದರೆ Gulbarga, parliamentary constituency number five Gulbarga ಅಲ್ಲಿ ಮ್ಯಾಕ್ಸಿಮಮ್ ವೋಟರ್ಸ್ ಇದ್ದಾರೆ, ಇಪ್ಪತ್ತು ಲಕ್ಷ ತೊಂಬತ್ತೆಂಟು ಸಾವಿರ. ಆ, ಮತ್ತೆ ಸ್ಮಾಲೆಸ್ಟ್ ಉತ್ತರ ಕನ್ನಡ ಹದಿನಾರು ಲಕ್ಷ ನಲವತ್ತೊಂಬತ್ತು ಸಾವಿರ, ಆ, ಇದು ಸ್ಮಾಲೆಸ್ಟ್ ಕಾನ್ಸ್ಟಿಟ್ಯೂನ್ಸಿ. ಈಗ ತಮಗೆ ಪಿ ಸಿ ವೈಸ್ ಡೀಟೇಲ್ಸ್ ನಮಗೆ ಇಲ್ಲಿ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೀವಿ. ಮತ್ತೆ ಇದರಲ್ಲಿ ಸರ್ವಿಸ್ ಎಲೆಕ್ಟರ್ಸು, ಯಂಗ್ ಎಲೆಕ್ಟರ್ಸು, ಏಯ್ಟಿ ಫೈವ್ ಎಲ್ಲ ತಮ್ಮ ಮಾಹಿತಿ ಪಿ ಸಿ ವೈಸ್ ಕೊಟ್ಟಿದ್ದೀವಿ. ಅದು ನಾವು ಹೇಳಿಕ್ಕೆ ಹೋಗಲ್ಲ. Total polling station in phase three ಇಪ್ಪತ್ತ ಎಂಟು ಸಾವಿರ ಇನ್ನೂರ ಐವತ್ತೇಳು, twenty eight thousand two hundred fifty seven and ಹನ್ನೆರಡು auxiliary polling station. So auxiliary ಸೇರಿದರೆ ಇಪ್ಪತ್ತೆಂಟು ಸಾವಿರ ಇನ್ನೂರ ಅರವತ್ತೊಂಬತ್ತು ಈ ಫೇಸ್ ತ್ರೀಯಲ್ಲಿ ಟೋಟಲ್ ಮತಗಟ್ಟೆ ಸಂಖ್ಯೆ.
So ಈಗ ನಾವು ನಮ್ಮ ಟ್ವೆಂಟಿ ಸಿಕ್ಸ್ ಏಪ್ರಿಲ್ಗೆ ನಾವು ವೋಟಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಅದು ಮಾಹಿತಿ ತಮಗೆ ಆಲ್ರೆಡಿ ಕೊಟ್ಟಿದ್ದೀವಿ ಪ್ರೆಸ್ ಮುಖ, ಲಾಸ್ಟ್ ಟೈಮ್ ಕೂಡ ಪ್ರೆಸ್ ನೋಟ್ ಮುಖಾಂತರ ಕೊಟ್ಟಿದ್ದೀವಿ. ಇನ್ನೊಂದ್ಸರಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಟೋಟಲ್ ವೋಟರ್ಸ್ ಶುಕ್ರವಾರ ಇಪ್ಪತ್ತಾರನೇ ತಾರೀಕು April thirty thousand six hundred two polling stations ಅಲ್ಲಿ two crore eighty eight lakh nineteen thousand three hundred forty two peoples are going to vote on that day. ನಾನು ರಿಪೀಟ್ ಮಾಡ್ತೇನೆ, thirty thousand six hundred two polling stations ಅಲ್ಲಿ two crore eighty eight lakh nineteen thousand three hundred forty two voters are going to vote on that day. ಈಗ ಬೋತ್ ಫೇಸ್ ಸೇರಿದರೆ today for the polling for election total voters in Karnataka ತಾವು ಎರಡು ಫೇಸ್ ನೋಡಿದರೆ five crore forty seven lakh seventy two thousand three hundred and fifty eight thousand eight hundred seventy one is polling stations. If ತಾವು ಇದನ್ನು ನೋಡಿದರೆ, we have not mention here gender ratio of phase three, which I forget to mention. Phase three parliamentary constituency gender ratio is thousand two. ಮಹಿಳೆ ಮತದಾರರು ಪುರುಷ ಮತದಾರರಿಗಿಂತ ಜಾಸ್ತಿ ಇದ್ದಾರೆ. ಪುರುಷ ಮತದಾರರು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಎಂಬತ್ಮೂರು ಸಾವಿರ ಇದೆ. ಮಹಿಳೆ ಮತದಾರರು ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಅರವತ್ತೇಳು ಸಾವಿರ ಇದೆ. So the gender ratio phase three ಅಲ್ಲಿ ಮಹಿಳೆಯರ ಪರವಾಗಿ ಜಾಸ್ತಿ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.